ಅದಕ್ಕೋಸ್ಕರ ನಾವು ಹಗಲು ಓಡಾಡೋದು ಬಿಟ್ಟು ರಾತ್ರಿ ಓಡಾಡ್ಲಿಕ್ಕೆ ಪ್ರಾರಂಭ. ಅದೂ ಗೊತ್ತಾಯ್ತು ಅವರಿಗೆ. ಒಂದು ದಿವಸ ನನ್ನ ಪೈಲಟ್ ಒಂದು ಸ್ಕೂಟರ್ನಲ್ಲಿ ಎರಡು ಜನ, ಅದರ ಹಿಂದೆ ನಾವೆರಡು ಜನ. ನಾವು ಹೋಗಿ ಒಂದು ಹತ್ತು ಕಿಲೋಮೀಟರ್ ಆಗಿದೆ, ಇನ್ನೊಂದು ಒಂದೂವರೆ ಕಿಲೋಮೀಟರ್ ಇದ್ದರೆ ಬೈಟಕ್ ಜಾಗಕ್ಕೆ ರಾತ್ರಿ ಎರಡು ಗಂಟೆಗೆ ಅಲ್ಲಿಗೆ ತಲುಪ್ತೇವೆ ನಾವು. ಬರ್ಬೇಕಾದ್ರೆ ಎದುರಿನ ಜೀಪ್ ಬಂತು. ನಮ್ಗೆ ಗೊತ್ತಾಯ್ತು ಪೊಲೀಸ್ ಜೀಪ್ ಬಂತು ಬಂತು ಅಂತ. ಎದುರಿನವ್ರು ಹೇಗೋ ತಪ್ಪಿಸ್ಕೊಂಡು ಹೋದರು. ನನ್ನ ಕರ್ಕೊಂಡು ಹೋಗ್ತಾ ಇದ್ದಂಥ ಸ್ಕೂಟರ್ ವಾಲ ಕೇಳಿದ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಅಂತ. ನನಗೆ ಏನು ಮಾಡೋದೇನಿದೆ, ಎಷ್ಟು ಎಕ್ಸೈಟ್ ಕೊಡ್ಲಿಕ್ಕಾಗುತ್ತಾ ಕೊಟ್ಬಿಡು. ನಾನು ನೋಡ್ತಾ ಇದ್ದೇನೆ, ಅದೇನಾದ್ರು ಜೀಪು ಹಿಂದಿನಿಂದ ಬರ್ತದೆ ಅಂತ ಗೊತ್ತಾದರೆ ನನ್ನನ್ನು ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಕಾಡಿದೆ, ಆ ಕಾಡಿನಲ್ಲಿ ಬಿಟ್ಬಿಡು, ನೀನು ಮುಂದೆ. ಪೊಲೀಸ್ ಬರಲಿಲ್ಲ, ಯಾಕೆ ಗೊತ್ತಿಲ್ಲ. ಅದಾದಮೇಲೆ ಬೈಟಕ್ ಜಾಗಕ್ಕೆ ಹೋದೆವು ನಾವು. ಬೈಟಕ್ ಜಾಗಕ್ಕೆ ಹೋಗಿ ಅರ್ಧ ಗಂಟೆ ಆಯಿತು, ಒಂದು ಗಂಟೆ ಆಯಿತು. ನಮ್ಮ ಎದುರಿನಲ್ಲಿ ಹೋಗಿದ್ದರಲ್ಲ ಎರಡು ಜನ, ಅವರು ಬರಲೇ ಇಲ್ಲ. ಆಮೇಲೆ ಹುಡುಕಾಡಿದ್ರು, ಹುಡುಕಾಡಿ ಹುಡುಕಾಡಿ ಒಂದು ಮತ್ತೊಂದು ಅರ್ಧ ಕಿಲೋಮೀಟರ್ ಹೋದಾಗ ಒಂದು ಮನೆ ಇದೆ ನಮ್ಮ ಕಾರ್ಯಕರ್ತರದ್ದು. ಆ ಮನೆಯ ರಸ್ತೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಪೊದೆಯ ಹಿಂದೆ ಅವರ ಸ್ಕೂಟರ್ ಇದೆ. ಓ, ಇಲ್ಲೇ ಎಲ್ಲರೂ ನೋಡಿದರೆ ಮರದ ಮೇಲೆ ಅಡಿಗೆ ಕೂತಿದ್ದಾರೆ ಎರಡು ಜನ. ಏನೇ ಏನೇ ಅಂತಂದರೆ ಮಾತಾಡಬೇಡಿ ಮಾತಾಡಬೇಡಿ, ಪೊಲೀಸ್ ಎಲ್ಲಿ ನಿಮ್ಮನ್ನು ಬೆನ್ನಾಕ್ತಿದ್ರು? ಅಯ್ಯೋ ಅಯ್ಯೋ ನಾವು ಇಂಥ ಬೆನ್ನಾಕಿ ಬಂದ್ವಿ. ಏನು ಗೊತ್ತಾಯ್ತು? ಬ್ರೈಟ್ ಒಂದು ಲೈಟ್ ಲೈಟ್ ನಮ್ಮ ಹಿಂದೆ ಹಿಂದೆ ಬರ್ತದೆ. ಅಯ್ಯೋ ಮಾರಾಯ, ಅದು ನಮ್ಮ ಸ್ಕೂಟರ್ ಅಯ್ಯ, ಅದು ಕಾರ ಜೀಪ. ಇಂಥ ಇಂಥ ಸಂಗತಿಗಳು ನಡೆದಿದೆ. ಒಂದು ಕಡೆಯಲ್ಲಿ ದೌರ್ಜನ್ಯ, ಇನ್ನೊಂದು ಕಡೆಯಲ್ಲಿ ಈ ರೀತಿಯ ಘಟನೆಗಳು ನಡ್ಕೊಂಡು ಬಂದಿದೆ. ಜನಮಾನಸದಲ್ಲಿ ಇದರ ವಿರುದ್ಧವಾದಂಥ ಭಾವನೆ ನಿರ್ಮಾಣ ಮಾಡಬೇಕು ಮಾಡಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಕೊನೆಗೊಂದು ಯೋಚನೆ ಬಂತು. ನಾವು ಒಂದು ಮನೆಗೆ ಒಂದು ದಿನ ಒಂದು ನಾಲ್ಕು ಮನೆಗೆ ಐದು ಮನೆಗೆ ನಾವು ಸಂಪರ್ಕ ಮಾಡಬೇಕು. ಅದಕ್ಕೆ ಒಳ್ಳೆಯ ಒಂದು ವ್ಯವಸ್ಥೆ ಅಂದರೆ ಒಂದು ಪತ್ರಿಕೆಯನ್ನು ತರೋದು ಅಂತ. ಅದಕ್ಕೋಸ್ಕರ ದೂಗು ಲಕ್ಷ್ಮಣ ಇದ್ದಾರೆ, ಒಬ್ಬರು ಸೋಮನಾಥ್ ನಾಯಕ್ ಅಂತಿದ್ದರು, ಇದ್ದಾರೆ ಇಲ್ಲಿ. ಅಂಥವರ ನೇತೃತ್ವದಲ್ಲಿ ಒಂದು ಕಹಳೆ ಪತ್ರಿಕೆಯನ್ನು ತರಬೇಕು ಅಂತ ಯೋಚನೆ ಆಯಿತು. ಸುಳ್ಯದ ಹತ್ರ ಒಬ್ಬರು ನಮ್ಮ ಕಾರ್ಯಕರ್ತರು ಶ್ರೀಧರ್ ಭಟ್ ಅಂತ, ನದಿಯ ಆಚೆ ಬದಿಯಲ್ಲಿ ಒಂದು ಗುಡ್ಡ ಇದೆ. ಆ ಗುಡ್ಡದಲ್ಲಿ ಒಂದು ಗುಹೆಯನ್ನು ತೆಗೆದುಬಿಟ್ಟು ಒಂದು ಹಳೇ ಪ್ರಿಂಟಿಂಗ್ ಮಿಷಿನನ್ನು ಅಲ್ಲಿಗೆ ತಂದುಬಿಟ್ಟು ಅಲ್ಲಿಗೆ ಬೇಕಾದಂಥ ಕಾಗದ ಪತ್ರಗಳನ್ನು ಮತ್ತು ವಿಷಯ ಸಂಗ್ರಹವನ್ನು ಎರಡನ್ನು ಇವರೇ ಮಾಡ್ತಾಯಿದ್ರು. ಮುದ್ರಣ ಮಾಡಿ ಅದು ಹೋಗ್ತಾ ಇತ್ತು. ಹೋಗೋದು ಹಾಗೆ ಅಂತ ಕೇಳಿದರೆ ಒಂದು ಜೀಪ್ನಲ್ಲಿ ತಗೊಂಡು ಹೋಗ್ತಾ ಇದ್ರು. ಜೀಪಿನಲ್ಲಿ ಮಧ್ಯದಲ್ಲಿ ಪತ್ರಿಕೆ, ಯಾರಿಗೂ ಕಾಣಬಾರ್ದಲ್ಲ, ಅದರ ಸುತ್ತಲೂ ಬಿಸ್ಕೆಟು, ಚಾಕೊಲೇಟು, ಚಕ್ಕುಲಿ, ಉಂಡೆ ಅದೆಲ್ಲ. ಒಂದು ದಿವಸ ಅದು ನದಿಯನ್ನು ದಾಟಬೇಕಾದ್ರೆ ಆ ಮರಳಿನಲ್ಲಿ ಕೂತು.